Nudi Belagu ಎಲ್ಲರೂ ಒಟ್ಟಾಗಿ ಬದುಕಬೇಕು. ಚೀನಾದ ತತ್ವಜ್ಞಾನಿ ಲ್ಯಾವೋತ್ಸೆ ಒಂದೆಡೆ ಹೇಳುತ್ತಾನೆ, ಭೂಮಿ ವಿಶಾಲವಾಗಿರಬೇಕು, ಜನಸಂಖ್ಯೆ ಕಡಿಮೆ ಇರಬೇಕು, ಅನ್ನ ನೀರಿಗೆ ಕೊರತೆ ಇರಬಾರದು. ಅಲ್ಲಿ ಎಲ್ಲ ಜಾತಿ ಜನಾಂಗದ ಜನ ಪ್ರೀತಿಯಿಂದ ಇರಬೇಕು, ಅದು ಸ್ವರ್ಗ ಅಂತ. ನಮ್ಮ ಜನ ಮಂಗಳ ಗ್ರಹಕ್ಕೆ ಹೋಗಿ ಬಂದರು, ಜಲಮಾರ್ಗದ ಮೂಲಕ ಹುಡುಕಾಟ ನಡೆಸಿದರು, ಆದರೂ ಭೂಮಿಯಂತಹ ಸ್ವರ್ಗ ಎಲ್ಲಿಯೂ ಸಿಗಲಿಲ್ಲ. ಇಲ್ಲಿರುವ ಪಶು ಪಕ್ಷಿ ಪ್ರಾಣಿಗಳು ಮನುಷ್ಯನಿಗೆ ಸಹಕಾರ ಕೊಟ್ಟಿವೆ. ಯಾಕೆ ಕೊಟ್ಟಿವೆ ಎಂದರೆ ಮನುಷ್ಯ ಸಂತೋಷವಾಗಿ ಬದುಕಬೇಕು ಅಂತ. ನನ್ನ ಜೊತೆ ಎಲ್ಲರೂ ಬದುಕಬೇಕು ಎಂಬ ಭಾವ ಬಂತು ಅಂದ್ರ ಭೂಮಿ ದೊಡ್ಡದಾಗುತ್ತದೆ. ಅಶೋಕ ಚಕ್ರವರ್ತಿ ಕಳಿಂಗ ಯುದ್ಧ ಗೆದ್ದ. ಯುದ್ಧ ಮುಗಿದ ನಂತರ ಯುದ್ಧ ಭೂಮಿಯನ್ನ ನೋಡಿ ಬರೋಣ ಅಂತ ಹೊರಟ. ಅಲ್ಲಿ ಸಾವಿರಾರು ಮಕ್ಕಳು ತಂದೆಯನ್ನ ಕಳೆದುಕೊಂಡು ಅಳುತ್ತಿದ್ದರು. ಸಾವಿರಾರು ಮಹಿಳೆಯರು ಗಂಡನನ್ನ ಕಳೆದುಕೊಂಡು ಗೋಳಿಡುತ್ತಿದ್ದರು. ಮಗನನ್ನ ಕಳೆದುಕೊಂಡು ಅಳುತ್ತಿದ್ದ ಒಂದು ಮುದುಕಿ ಅಶೋಕನಿಗೆ ನೀನು ಯಾರು ಅಂತ ಕೇಳಿದಳು. ಈ ಕಳಿಂಗ ಯುದ್ಧವನ್ನ ಗೆದ್ದೀನಲ್ಲ ನಾನೇ ಅಶೋಕ ಎಂದು ಉತ್ತರಿಸಿದ ಚಕ್ರವರ್ತಿ. ನೀನು ಅಶೋಕ ಹ್ಯಾಂಗ ಆಗತೀಯ? ಬರೀ ನಿನ್ನ ಹೆಸರು ಅಶೋಕ ಅಷ್ಟೇ. ಯಾರಿಗೆ ಅಶೋಕ ಎನ್ನಬೇಕು? ಯಾವ ವ್ಯಕ್ತಿ ಇರುವಲ್ಲಿ ಶೋಕ ಇರುವುದಿಲ್ಲವೋ ಅಂತಹ ವ್ಯಕ್ತಿಗೆ ಮಾತ್ರ ಅಶೋಕ ಎನ್ನಬೇಕು. ನೀ ಹ್ಯಾಂಗ ಅಶೋಕ ಆಗ್ತಿ? ನೀನು ಹೆಣಗಳ ದಿಬ್ಬಣದ ಮೇಲೆ ಸಾಮ್ರಾಜ್ಯ ಕಟ್ಟಿದಿ. ಸಾವಿರ ಸಾವಿರ ಅನಾಥ ಮಕ್ಕಳ ಗೋರಿಯ ಮೇಲೆ ಕಟ್ಟಿದ ಸಾಮ್ರಾಜ್ಯ ಉಳಿಲಿಕ್ಕೆ ಸಾಧ್ಯ ಅದ ಏನು? ಸಾವಿರ ಸಾವಿರ ಮಹಿಳೆಯರನ್ನ ವಿಧವೆಯರನ್ನಾಗಿ ಮಾಡಿದ ನಿನ್ನ ಸಾಮ್ರಾಜ್ಯ ಶಾಶ್ವತ ಏನು? ಅಶೋಕ, ನೀನು ಯುದ್ಧದಲ್ಲಿ ಗೆದ್ದಿರಬಹುದು, ಆದರೆ ಜೀವನದಲ್ಲಿ ಸೋತಿದ್ದೀಯಾ ಎಂದಳು. ಆ ಮುದುಕಿಯ ಮಾತು ಅಶೋಕನಿಗೆ ನಾಟಿತು. ಶಸ್ತ್ರಾಸ್ತ್ರಗಳನ್ನ ಕೆಳಗಿಟ್ಟು ಯುದ್ಧಭೂಮಿಯಿಂದ ಬುದ್ಧ ಭೂಮಿಯತ್ತ ನಡೆದ. ಅದಕ್ಕಾಗಿ ಅವ ದೇವನಾಂಪ್ರಿಯ ಅಶೋಕ ಆದ. ಮನುಷ್ಯನ ಆಸೆಗಳಿಂದ ಜಗತ್ತು ಸಣ್ಣದಾಗುತ್ತದೆ. ಮನುಷ್ಯ ಇರುವಿಕೆಗಿಂತ ತೋರುವಿಕೆಗೆ ಬಹಳ ಪ್ರೀತಿ ಮಾಡ್ತಾನ. ಆಡಂಬರದ ಬದುಕು ಅವನನ್ನ ಅಟ್ರಾಕ್ಟ್ ಮಾಡ್ತೈತಿ. ಒಂದು ಹೆಣ್ಮಗಳು ಮಗುನ ತೊಟ್ಲಾಗ ಹಾಕಿದ್ಲು. ಸಂಬಂಧಿಗಳೆಲ್ಲ ಬಂದಿದ್ರು. ಮಗು ಅಳ್ತಿತ್ತು. ಬಂಗಾರ ಹಾಕೀನಿ, ಹೂ ಹಾಕೀನಿ, ಬಣ್ಣ ಬಣ್ಣದ ಬಲೂನ್ ಕಟ್ಟೀನಿ, ಆದರೂ ಮಗು ಯಾಕೆ ಅಳ್ತೈತಿ ಎಂದು ಕೇಳಿದಳಂತೆ. ಅದಕ್ಕೆ ಮುದುಕಿಯೊಬ್ಳು, ಬಂಗಾರದ ತೊಟ್ಲು ಬೆಳ್ಳಿ ಕಾಲ್ಗಡಗ ಹಾಕಿದಿ, ತೋರಣ ಕಟ್ಟಿದಿ, ಆದರೆ ಮಗುವಿಗೆ ಹಾಲು ಕುಡಿಸಿದೆಯೋ ಇಲ್ಲೋ ಎಂದು ಕೇಳಿದಳಂತೆ. ಇಲ್ಲ, ಅದನ್ನೇ ಮರ್ತೇನಿ ಅಂದಳಂತೆ ತಾಯಿ. ಅಂದ್ರ ಯಾವುದಕ್ಕೆ ಬೆಲೆ ಕೊಡಬೇಕಿತ್ತೋ ಅದಕ್ಕೆ ಬೆಲೆ ಇಲ್ಲ, ತೋರಿಕೆಗೆ ಬೆಲೆ. ಕನ್ಯಾ ನೋಡಕ್ಕೆ ವರನ್ ನೋಡಕ್ಕೆ ಹೋಗ್ತಾರ. ಬಂದವ್ರು ಹೇಳ್ತಾರ, ನೂರು ಎಕರೆ ಹೊಲ ಐತಿ, ಕಾಂಪ್ಲೆಕ್ಸ್ ಐತಿ, ಕಾರ್ ಐತಿ ಅಂತ. ಅದಕ್ಕೆ ಹುಡುಗಿ ಕೇಳ್ತು, ನನಗೇನು ಕಾರು ಕೂಡ ಮದುವೆ ಮಾಡಿಸ್ತೀಯಾ ಇಲ್ಲ ಹುಡುಗನ ಕೂಡ ಮದುವೆ ಮಾಡಿಸ್ತೀಯಾ ಅಂತ. ಹಣ ಇದ್ದವರು ದೊಡ್ಡವರಾಗಲ್ಲ, ಗುಣ ಇದ್ದವರು ದೊಡ್ಡವರಾಗ್ತಾರ. ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ.